ಬಂಧುಗಳೇ ನಮಸ್ಕಾರ, SVR ಪ್ರಾಪರ್ಟೀಸ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ನಾನು ಈ ದಿನ ಹಿರಿಯೂರು ತಾಲೂಕು ಧರ್ಮಪುರ ಹೋಬಳಿ ಧರ್ಮಪುರದಿಂದ ಒಂದು 10 ಕಿಲೋಮೀಟರ್ ದೂರದಲ್ಲಿ ಒಂದು ಜಮೀನಿದೆ, ತೋರಿಸ್ಕೊಡೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಆತ್ಮೀಯರೇ ನೋಡಿ, ಇದೇನು ಮೆಕ್ಕೆಜೋಳ ಇದೆ, ಈ ಮೆಕ್ಕೆಜೋಳ ಹಾಕಿದ್ದಾರೆ ನೋಡಿ, ಈ ಮೆಕ್ಕೆಜೋಳ ಇದೆ, ಈ ಒಂದು ಕಟ್ಟೆ, ಮತ್ತು ಮುಂದೆ ಒಂದು ಜೋಳ ಹಾಕಿದ್ದಾರೆ ನೋಡಿ ಅದು, ಮತ್ತು ಈ ಖಾಲಿ ಲ್ಯಾಂಡು, ಇದೆಲ್ಲ ಸೇರಿ ಒಟ್ಟು 7 ಎಕರೆ ಬರುತ್ತೆ ಸ್ನೇಹಿತರೆ. ಮೂಲ ಪಿತ್ರಾರ್ಜಿತ ಜನರಲ್ ಪ್ರಾಪರ್ಟಿ, ಬೋರ್ ಇದೆ, TC ಇದೆ ನೋಡಿ, ಆ ಬದಿನಲ್ಲಿ ನೋಡಿ ಟ್ರಾನ್ಸ್ಫಾರ್ಮ್ ಪೆಟ್ಟಿಗೆ ಇದೆ, TC ಇದೆ. 7 ಎಕರೆ ನೀರಾವರಿ ಲ್ಯಾಂಡು ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಮಣ್ಣು ಮಾತ್ರ ಭಾಳ ಚೆನ್ನಾಗಿದೆ ನೋಡಿ, ಕೆಂಪು ಸಾಯಿಲ್ ಬರುತ್ತೆ. ಅದೇನು ಜೋಳ ಹಾಕಿದ್ದಾರೆ ನೋಡಿ, ಜಮೀನೆಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ. ಮಣ್ಣು ಮಾತ್ರ ಭಾಳ ಚೆನ್ನಾಗಿದೆ. ಧರ್ಮಪುರ ಹೋಬಳಿಯಿಂದ ತುಂಬ ಹತ್ತಿರ ಆಗುತ್ತೆ. ಇದರ ಬೆಲೆ ಬಂದು 25 ಲಕ್ಷ ಹೇಳ್ತಾರೆ ಸ್ನೇಹಿತರೆ. ನೋಡಿ, ಈ ಜಮೀನಿನ ಬೆಲೆ 25 ಲಕ್ಷ ಹೇಳ್ತಾರೆ. ಓನರ್ ಟು ಓನರ್ನ ನೇರವಾಗಿ ಕೊಂಡಿಸ್ತೀವಿ, ನೀವು ನೇರವಾಗಿ ನೆಗೋಷಿಯಬಲ್ ಆಗುತ್ತೆ, ಮಾತಾಡ್ಕೋಬೋದು ಸ್ನೇಹಿತರೆ. ಧನ್ಯವಾದಗಳು.